Hi friends, welcome to Savi Kitchen Kannada. ಇವತ್ತಿನ ವಿಡಿಯೋದಲ್ಲಿ ತುಂಬಾ ಈಸಿಯಾಗಿ ಯಾರು ಬೇಕಾದರೂ ಮಾಡೋ ಅಂಥ ಈ ಸ್ವೀಟ್ ರೆಸಿಪಿನ ತೋರಿಸ್ತಿದ್ದೀನಿ. ಮನೇಲಿ ಹಾಲು ಸಕ್ಕರೆ ಇದ್ದರೆ ಸಾಕು, ಈ ಸ್ವೀಟ್ನ ಆರಾಮಾಗಿ ಮಾಡ್ಕೊಬಿಡ್ಬೋದು. ಈಗ ಹಬ್ಬಗಳ ಸೀಸನ್ ಆಗಿರೋದ್ರಿಂದ ಖಂಡಿತ ನೀವು ಸಹ ಟ್ರೈ ಮಾಡಲೇಬೇಕು. ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಈಗ ಶುರು ಮಾಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ಸ್ವೀಟ್ನ ಮಾಡೋದಕ್ಕೆ ಇಲ್ಲಿ ಒಂದು ಲೀಟರ್ ನಂದಿನಿ ಹಾಲನ್ನು ತೊಗೊಂಡಿದ್ದೀನಿ. ನೀವು ಯಾವ್ದು ಬೇಕಾದರೂ ತೊಗೋಬೋದು. ನಾನ್ ಸ್ಟಿಕ್ ಪ್ಯಾನ್ ಇದೇ ಇತ್ತು ಅಂತ ನಾನು ಈ ಪ್ಯಾನ್ನ ತೊಗೊಂಡೆ. ನೀವು ಯಾವುದೇ ಪಾತ್ರೆ ಬೇಕಾದರೂ ತೊಗೋಬೋದು, ಆದರೆ ತಳ ದಪ್ಪ ಇರಲಿ ಅಂಥ ಪಾತ್ರೆನ ಉಪಯೋಗಿಸಿ. ಇಲ್ಲಿ ಒಂದು ಲೀಟರ್ ನಂದಿನಿ ಹಾಲನ್ನು ಹಾಕ್ಕೊಂಡು ಸ್ಟವನ್ನು ಹೈ ಫ್ಲೇಮಲ್ಲೇ ಇಟ್ಕೊಂಡು ಮಾಡಬೇಕು. ಹೈ ಫ್ಲೇಮ್ ಇಟ್ಟು ಚೆನ್ನಾಗಿ ಈ ರೀತಿ ಸೌಟಿಂದ ತಿರುಗಿಸ್ಕೊಡ್ತಾನೆ ಇರಬೇಕು. ಕಂಪ್ಲೀಟ್ ಈ ಸ್ವೀಟ್ ಆಗೋ ತನಕ ನಾವು ಸೌಟಿಂದ ಹಾಲನ್ನು ತಿರುಗಿಸ್ತಾನೆ ಇರಬೇಕು, ಎಲ್ಲೂ ಬಿಡಬಾರ್ದು. ಆಗ ತಳ ಅಂಟಲ್ಲ, ಹಾಗೆ ಸೀದೋಗೋದಿಲ್ಲ. ಸುಮಾರು ಇಲ್ಲಿ ನಾಲ್ಕರಿಂದ ಐದು ನಿಮಿಷ ಆದಮೇಲೆ ಹಾಲು ಚೆನ್ನಾಗಿ ಕಾದಿದೆ, ಹಾಗೆ ಚೆನ್ನಾಗಿ ಕುದೀತಿದೆ. ಹಾಲಿನ ಪ್ರಮಾಣ ಸಹ ಕಡಿಮೆ ಆಗಿದೆ. ಒಂದು ಲೀಟರ್ ಹಾಕಿದರೆ ಇಲ್ಲಿ ಮುಕ್ಕಾಲು ಲೀಟರ್ ಆಗುವಷ್ಟು ಹಾಲಾಗಿದೆ. ಈಗ ನಾನು ಒಂದು ಅರ್ಧ ಹೋಳು ನಿಂಬೆಹಣ್ಣ ತಗೊಂಡು ಒಂದು ಸ್ವಲ್ಪ ಸ್ವಲ್ಪನೇ ನಿಂಬೆಹಣ್ಣ ರಸನ ಸೇರಿಸಿದ್ದೀನಿ ನೋಡಿ. ಹಾಲು ಆದರೂ ಒಡೆದಿಲ್ಲ, ನೀವು ನೋಡ್ತಿರ್ಬೋದು. ಹಾಲನ್ನು ಚೆನ್ನಾಗಿ ಕಾಯಿಸ್ಬಿಟ್ಟು ನಾವು ನಿಂಬೆಹಣ್ಣಿನ ರಸ ಹಾಕಿದ್ರೆ ಅದು ಇಮಿಡಿಯೇಟಾಗಿ ಆ ನೀರನ್ನೋದು ಸಪ್ರೇಟ್ ಆಗೋದಿಲ್ಲ. ನೀವೇನಾದರೂ ಹಾಲನ್ನ ಚೆನ್ನಾಗಿ ಕಾಯಿಸ್ಕೊಳ್ದೆ ನಿಂಬೆಹಣ್ಣಿನ ರಸ ಸೇರಿಸ್ಕೊಂಡ್ರೆ ಕಂಪ್ಲೀಟ್ ನಾವು ಪನ್ನೀರೆಲ್ಲ ಮಾಡ್ತೀವಲ್ಲ ಈ ರೀತಿ ಆಗಿಬಿಡುತ್ತೆ. ನೀರೇ ಸಪ್ರೇಟು, ಆ ಪನ್ನೀರ್ ಅನ್ನೋದು ಸಪ್ರೇಟ್ ಆಗಿಬಿಟ್ರೆ ನಮಗೆ ಸ್ವೀಟ್ ಅನ್ನೋದು ಚೆನ್ನಾಗಿ ಬರೋದಿಲ್ಲ, ಹಾಗೆ ತುಂಬ ಟೈಮ್ ತೊಗೊಳುತ್ತೆ ಮಾಡೋದಕ್ಕೆ. ಸೊ ಈ ರೀತಿ ಹಾಲು ಚೆನ್ನಾಗಿ ಕಾಯ್ದ ಮೇಲೆ ಹಾಕ್ಕೊಳ್ಳಿ. ನಂತರ ಇಲ್ಲಿ ಒಂದು ಲೀಟರ್ ಹಾಲು ಹಾಕಿದ್ನಲ್ಲ, ಇಲ್ಲಿ ಅರ್ಧ ಲೀಟರ್ ಆಗೋಷ್ಟು ಗಟ್ಟಿ ಆಗಿದೆ ನೋಡಿ. ಅಂದರೆ ಅರ್ಧ ಪ್ರಮಾಣ ಕಡಿಮೆ ಆದಮೇಲೆ ಇಲ್ಲಿ ಒಂದು ಕಪ್ ಆಗೋಷ್ಟು ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಸ್ವೀಟಿನ ಪ್ರಮಾಣ ಎಲ್ಲ ಪರ್ಫೆಕ್ಟಾಗಿತ್ತು. ಒಂದು ಲೀಟರ್ ಹಾಲಿಗೆ ಒಂದು ಕಪ್ ಆಗೋಷ್ಟು ಸಕ್ಕರೆನ ಬಳಸಿದ್ದೀನಿ ಇಲ್ಲಿ ನೋಡಿ. ಸಕ್ಕರೆ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ನಾನು ಹೇಳ್ದಾಗೆ ಕಂಪ್ಲೀಟ್ ಆ ನೀರಿನ ಅಂಶ ಎಲ್ಲ ಹೀರ್ಕೊಳ್ಳೋವರೆಗೂ, ನಮಗೆ ಹಾಲು ಗಟ್ಟಿ ಆಗೋವರೆಗೂ ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಟಿರಿ. ಲೋ ಫ್ಲೇಮ್, ಮೀಡಿಯಮ್ ಫ್ಲೇಮ್ ಏನೂ ಚೇಂಜ್ ಮಾಡೋಕ್ಕೆ ಹೋಗಬೇಡಿ. ನಾನು ಮೊದಲಿಂದ ಕೊನೆ ತನಕ ಹೈ ಫ್ಲೇಮಲ್ಲೇ ಮಾಡ್ತಿರೋದು. ಹಾಗೆ ಸೌಟ್ನೂ ಅಷ್ಟೇ ನಾವು ಚೆನ್ನಾಗಿ ತಿರುಗಿಸ್ಕೊಡ್ತಾ ಇರಬೇಕು, ಇಲ್ಲಾಂದರೆ ತಳ ಅನ್ನೋದು ಅಂಟ್ಬಿಡುತ್ತೆ. ನೋಡಿ, ನೀವು ಸುಮಾರು ಇಲ್ಲಿ ಮೂವತ್ತರಿಂದ ಮೂವತ್ತೈದು ನಿಮಿಷ ಆದಮೇಲೆ ನಿಮಗೆ ಈ ಕನ್ಸಿಸ್ಟೆನ್ಸಿ ಬರುತ್ತೆ. ಸ್ವಲ್ಪ ಟೈಮ್ ಜಾಸ್ತಿ ಕೊಡಲೇಬೇಕು ಈ ಸ್ವೀಟ್ನ ಮಾಡೋದಕ್ಕೆ. ಸ್ವಲ್ಪ ಪೇಷನ್ಸಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ಇನ್ನೇನು ಒಂದು ನಾಲ್ಕೈದು ನಿಮಿಷದಲ್ಲಿ ಇಳಿಸ್ತೀನಿ, ಇದು ಗಟ್ಟಿ ಆಗ್ತಾ ಬರ್ತಿದೆ ಅಂದಾಗ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಿದ್ದೀನಿ. ಆ ತುಪ್ಪ ಅನ್ನೋದು ಬೆರ್ತೋಗಬೇಕು.
ಅದೆಲ್ಲ ಕಂಪ್ಲೀಟಾಗಿ ಮಿಕ್ಸ್ ಆದಮೇಲೆ ಇನ್ನೊಂದು ಅರ್ಧ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಮತ್ತೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕೋದ್ರಿಂದ ಬಣ್ಣನೂ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ತುಪ್ಪದ ಫ್ಲೇವರ್ ಇಷ್ಟಪಡೋರು ಈ ರೀತಿ ತುಪ್ಪನೂ ಸಹ ಸೇರಿಸ್ಕೊಳ್ಬೋದು. ನಾನು ಹೇಳ್ದಾಗೆ ತುಪ್ಪ ಇಲ್ಲ ಅನ್ನೋರು ಸ್ಕಿಪ್ ಮಾಡ್ಕೋಬೋದು. ನೋಡಿ, ಸ್ವೀಟು ಪ್ಯಾನಿಂದ ಸಪ್ರೇಟ್ ಆಗ್ತಾ ಇದೆ, ಅಂಟ್ತಾ ಇಲ್ಲ. ಇನ್ನೇನು ಇನ್ನೊಂದು ಎರಡು ನಿಮಿಷ ಇದನ್ನು ಇದೇ ರೀತಿ ಫ್ರೈ ಮಾಡಿಕೊಂಡ್ರೆ ಒಂಚೂರು ಕಂಪ್ಲೀಟಾಗಿ ನೀರಿನ ಅಂಶ ಎಲ್ಲ ಹೋಗಿ ಸ್ವೀಟ್ ರೆಡಿ ಆಗಿಬಿಡುತ್ತೆ. ನೋಡಿ, ಇನ್ನೇನು ಇಳಿಸ್ತೀವಿ ಅಂದಾಗ ಒಂದು ಫ್ಲ್ಯಾಟಾಗಿರೋ ಅಂಥ ಬೌಲೋ ಬಾಕ್ಸೋ ತೊಗೊಂಡು ತುಪ್ಪ ಹಚ್ಕೊಂಡು ಇಟ್ಕೊಂಡಿರಿ. ಈಗ ಸ್ಟವ್ನ ನಾನು ಆಫ್ ಮಾಡ್ಕೊಳ್ತೀನಿ. ಇದು ಬಿಸಿ ಬಿಸಿ ಇದ್ದಾಗೆ ಈ ರೀತಿ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಕಂಪ್ಲೀಟಾಗಿ ಅದು ಫ್ಲ್ಯಾಟಾಗಿ ಇರೋ ಥರ ಮಾಡಿಕೊಂಡು ಇದನ್ನು ಒಂದೆರಡು ಸಲ ಈ ರೀತಿ ತಟ್ಟೋದ್ರಿಂದ ಹೇರ್ ಗ್ಯಾಪ್ಸ್ ಏನಾದರೂ ಇದ್ದರೆ ಅದು ಫಿಲ್ ಆಗುತ್ತೆ. ಈಗ ಒಂದು ಟೈಟಾಗಿರೋ ಅಂಥ ಮುಚ್ಚಳನ ಮುಚ್ಚಿ ಇಟ್ಬಿಡಿ. ಮಿನಿಮಮ್ ಒಂದು ಐದರಿಂದ ಆರು ಅವರ್ ಬಿಟ್ಬಿಡಬೇಕು. ಇದೇ ರೀತಿ ನೈಟ್ ಮಾಡಿದ್ದೆ, ಇದನ್ನು ಬೆಳಗ್ಗೆ ನೋಡ್ತಿದ್ದೀನಿ ನೋಡಿ. ಡಿಮೋಲ್ಡ್ ಮಾಡೋದಕ್ಕೆ ನೀವು ಪ್ಲಾಸ್ಟಿಕ್ ಡಿಮೋಲ್ಡ್ ಯೂಸ್ ಮಾಡಿದ್ರೆ ಆರಾಮಾಗಿ ಬಂದ್ಬಿಡುತ್ತೆ. ಈ ರೀತಿ ಬಾಕ್ಸಲ್ಲಿ ಏನಾದರೂ ಹಾಕಿಟ್ಟಿದ್ರೆ ಸ್ವಲ್ಪ ತಳ ಬಿಸಿ ಮಾಡಿಕೊಂಡ್ರೆ ನಿಮ್ಗೆ ಆರಾಮಾಗಿ ಡಿಮೋಲ್ಡ್ ಆಗುತ್ತೆ. ನಾನಿಲ್ಲಿ ಒಂದು ಪ್ಲೇಟ್ಗೆ ತುಪ್ಪ ಹಚ್ಕೊಂಡು ಅದ್ರ ಮೇಲೆ ಡಿಮೋಲ್ಡ್ ಮಾಡಿಕೊಂಡು ಈಗ ಚಾಕುಗೂ ಸಹ ಸ್ವಲ್ಪ ತುಪ್ಪನ ಅಪ್ಲೈ ಮಾಡ್ಕೊಂಡಿದ್ದೀನಿ, ಅಂಟಬಾರ್ದು ಅಂತ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕಟ್ಟಾಗ್ತಿದೆ ಅಂತ. ತುಂಬ ಚೆನ್ನಾಗಿ ಬಂದಿತ್ತು, ಸ್ವೀಟ್ ಎಲ್ಲ ಪರ್ಫೆಕ್ಟಾಗಿತ್ತು. ಹೊರಗಡೆಯಿಂದ ತರೋದಕ್ಕಿಂತ ಮನೆಯಲ್ಲಿ ಮಾಡಿ ತಿಂದರೆ ಆ ಖುಷಿನೇ ಬೇರೆ ಅಲ್ಲ. ಖಂಡಿತ ನೀವು ಸಹ ಟ್ರೈ ಮಾಡಿ. ಫಸ್ಟ್ ಟೈಮ್ ಮಾಡಿದ್ರೂ ಇಷ್ಟೇ ಪರ್ಫೆಕ್ಟಾಗಿ ಬರುತ್ತೆ. ಯಾವುದಾದ್ರೂ ಡ್ರೈ ಫ್ರೂಟ್ಸಿಂದ ಗಾರ್ನಿಷ್ ಮಾಡಿಕೊಂಡ್ರೆ ಸ್ವೀಟ್ ಅನ್ನೋದು ರಿಚ್ ಲುಕ್ ಕೊಡುತ್ತೆ, ಹಾಗೆ ಟೇಸ್ಟು ಅಷ್ಟೇ ರಿಚ್ ಆಗಿರುತ್ತೆ. ನನ್ನ ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಿಮಗೆ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹಲವಾರು ರೀತಿಯ ಸ್ವೀಟ್ಸ್ ಹಾಗೂ ಲಂಚ್ ಬಾಕ್ಸ್ ರೆಸಿಪಿನ ನಾನು ಡೈಲಿ ಶೇರ್ ಮಾಡ್ತಿದ್ದೀನಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Thank you.